ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಸಮಾಜಶಾಸ್ತ್ರದ ಒಂದು ಅಧ್ಯಾಯವಾಗಿರುವಂಥ ಕುಟುಂಬ ಎನ್ನುವ ಪಾಠವನ್ನು, ಒಂದು ಚಟುವಟಿಕೆಯನ್ನು ನಿದರ್ಶನದ ರೂಪದ ಮೂಲಕ ಇವತ್ತಿನ ನಮ್ಮ ಶಾಲೆಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ಚಟುವಟಿಕೆಯನ್ನು ನಮ್ಮ ಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿಗಳು ಮಾಡ್ತಾರೆ. ಅದನ್ನೊಂದ್ಸಲ ನೋಡಿ.
ಈ ದಿನ ನಾವು 9ನೇ ತರಗತಿ ಕುಟುಂಬ ಎಂಬ ಪಾಠವನ್ನು ಚಟುವಟಿಕೆ ಮೂಲಕ ಮಾಡುತ್ತಿದ್ದೇವೆ. ಕುಟುಂಬವು ಭಾರತದ ಪ್ರಾಚೀನ ಪಾರಂಪರಿಕ ವ್ಯವಸ್ಥೆಯಾಗಿದೆ. ಕುಟುಂಬ ಎಂದರೆ ತಂದೆಯಾದ ನಾನು, ತಾಯಿಯಾದ ನನ್ನ ಧರ್ಮಪತ್ನಿ, ಮಕ್ಕಳು ನನ್ನ ಮಕ್ಕಳು, ಹಾಗೆ ನನ್ನ ಮೊಮ್ಮಕ್ಕಳು, ನನ್ನ ಮೊಮ್ಮಕ್ಕಳ ನಡುವೆ ಉಂಟಾಗುವ ಸಂಬಂಧಗಳ ವ್ಯವಸ್ಥೆಗಳನ್ನು ಕುಟುಂಬ ಎನ್ನುತ್ತೇವೆ. ಕುಟುಂಬ ಸಮಾಜದ ಒಂದು ಘಟಕ, ಅಲ್ಲದೆ ಸಮಾಜದ ಒಂದು ಜೀವಕೋಶ. ಹಾಗೆಯೇ ಈಗ ಕುಟುಂಬದ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಕುಟುಂಬವು ಸಾರ್ವತ್ರಿಕವಾದದ್ದು. ಕುಟುಂಬವು ಸಮಾಜದ ಕೇಂದ್ರಬಿಂದು. ಕುಟುಂಬವು ಸಾಮಾಜಿಕ ಹೊಣೆಗಾರಿಕೆಯನ್ನು ಹೊಂದಿರುತ್ತದೆ. ಕುಟುಂಬವು ರೂಢಿ ಸಂಪ್ರದಾಯಗಳನ್ನು ಹೊಂದಿರುತ್ತದೆ. ಕುಟುಂಬವು ಸರ್ವವ್ಯಾಪಿವಾದದ್ದು. ಕುಟುಂಬದಲ್ಲಿ ನಾವು ಎರಡು ಪ್ರಕಾರಗಳನ್ನು ಹೊಂದಿರುತ್ತೇವೆ. ಹಾಗೆಯೇ ಒಂದು ಅವಿಭಕ್ತ ಕುಟುಂಬ, ಎರಡು ವಿಭಕ್ತ ಕುಟುಂಬ. ಹಾಗಾದರೆ ಇವತ್ತಿನ ದಿನ ನಾವು ಇಂದು ಅವಿಭಕ್ತ ಕುಟುಂಬದ ಕುರಿತು ತಿಳಿಯೋಣ. ಅವಿಭಕ್ತ ಕುಟುಂಬ: ತಂದೆಯಾದ ನಾನು, ತಾಯಿಯಾದ ನನ್ನ ಧರ್ಮಪತ್ನಿ, ಹಾಗೆ ಮಕ್ಕಳು ನನ್ನ ಮಕ್ಕಳು, ಹಾಗೆ ನನ್ನ ಮೊಮ್ಮಕ್ಕಳು ಕೂಡಿದ ಮೂರು ತಲೆಮಾರುಗಳನ್ನು ಕೂಡಿದ ಈ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಎನ್ನುತ್ತೇವೆ. ಎರಡಕ್ಕಿಂತ ಹೆಚ್ಚು ತಲೆಮಾರುಗಳನ್ನು ಹೊಂದಿರುವ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಎನ್ನುತ್ತೇವೆ. ಹಾಗೆ ಒಂದನೇ ತಲೆಮಾರು ನಾನು ಮತ್ತು ನನ್ನ ಧರ್ಮಪತ್ನಿ, ಎರಡನೇ ತಲೆಮಾರು ನನ್ನ ಮೊಮ್ಮಕ್ಕಳು, ಮಕ್ಕಳು, ಮೂರನೇ ತಲೆಮಾರು ಎಲ್ಲ ನನ್ನ ಮೊಮ್ಮಕ್ಕಳು.
ಮಕ್ಕಳು.
ಹಾಗೆ ಒಂದೇ ಸೂರಿನಡಿ ವಾಸವಾಗುವ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಎನ್ನುತ್ತೇವೆ. ಅವಿಭಕ್ತ ಕುಟುಂಬದಲ್ಲಿ ನಮ್ಮದು ಪಿತೃಪ್ರಧಾನ ಕುಟುಂಬವಾಗಿದೆ. ಅಂದರೆ ನಮ್ಮ ಮನೆಯಲ್ಲಿ ನಾನು ಯಜಮಾನನಾಗಿದ್ದು ಮನೆಯ ಎಲ್ಲ ವ್ಯವಹಾರಗಳು, ಆಸ್ತಿಪಾಸ್ತಿ ನನ್ನ ಹೆಸರಿನಲ್ಲಿ ನಡೆಯುತ್ತವೆ.
ನಮ್ಮ ಕುಟುಂಬದ ಅಂದರೆ ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ತಿಳಿಯೋಣ. ಅದರಲ್ಲಿ ಒಂದನೇ ದೊಡ್ಡ ಗಾತ್ರ, ರಕ್ತ ಸಂಬಂಧಿಗಳು ಒಂದೇ ಮನೆಯಲ್ಲಿ ನಿರಂತರವಾಗಿ ಒಟ್ಟಿ ವಾಸಿಸುವುದು. ನಮ್ಮ ಕುಟುಂಬ ಹೇಗಿದೆ ಅಂದರೆ, ನಾನು ಮತ್ತು ನನ್ನ ಧರ್ಮಪತ್ನಿ, ಹಾಗೆ ನನ್ನ ಮೂರು ಮಂದಿ ಮಕ್ಕಳು, ಹಾಗೆ ನನ್ನ ಮೂರು ಮಂದಿ ಸೊಸೆಯಂದಿರು, ಹಾಗೆ 10 ಜನ ನನ್ನ ಮೊಮ್ಮಕ್ಕಳು, ನನ್ನ ಬಹುದಾದ ದೊಡ್ಡ ಕುಟುಂಬ ಆಗಿದೆ. ಹಾಗೆಯೇ ಆ ಆಸ್ತಿ, ನಮ್ಮ ಕುಟುಂಬದಲ್ಲಿನ ಸದಸ್ಯರೆಲ್ಲರೂ ಆಸ್ತಿಯ ಮಾಲೀಕತ್ವವನ್ನು ಹೊಂದಿರುತ್ತಾರೆ. ವಾಸಸ್ಥಳ, ನಮ್ಮ ಕುಟುಂಬದ ಸದಸ್ಯರು ಎಲ್ಲರೂ ಒಂದೇ ಸೂರಿನಡಿ, ಒಂದೇ ಮನೆಯ ಅಡಿ ವಾಸ ಮಾಡುತ್ತೇವೆ. ನಮಗೆ ಯಾವುದೇ ಥರದ ಪ್ರತ್ಯೇಕ ಮನೆ ಇಲ್ಲ. ಹಾಗಾಗಿ ನಾವು ದೊಡ್ಡ ಮನೆಯಲ್ಲಿ ಎಲ್ಲರೂ ನಾವು ವಾಸ ಮಾಡುತ್ತೇವೆ. ಅಡುಗೆ ಮನೆ, ಬಹುದೊಡ್ಡದಾದ ಒಂದೇ ಅಡುಗೆ ಮನೆಯನ್ನು ಹೊಂದಿದ್ದೇವೆ. ಧರ್ಮ, ನಮ್ಮ ಮನೆಯಲ್ಲಿ ವಾಸಿಸುವ ಎಲ್ಲ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಎಲ್ಲರೂ ಒಂದೇ ಧರ್ಮವನ್ನು ಅನುಸರಿಸುತ್ತೇವೆ. ಯಾವುದೇ ಧರ್ಮವನ್ನು ಅನುಸರಿಸುತ್ತಿಲ್ಲ. ಹಾಗೆ ಸ್ವಯಂಪೂರ್ಣತೆ, ನಮ್ಮ ಕುಟುಂಬವು ಸ್ವಯಂಪೂರ್ಣ ಕುಟುಂಬವಾಗಿದೆ. ಹಾಗೆ ಅಧಿಕಾರ ಸಂರಕ್ಷಣೆ, ನಮ್ಮ ಕುಟುಂಬದ ಪ್ರಕಾರದಲ್ಲಿ ಅಧಿಕಾರವು ಹಿರಿತನ ನನಗೆ ಅಧಿಕಾರದ ಮೇಲೆ ಸಂರಕ್ಷಿತಗೊಂಡಿರುತ್ತದೆ. ಹೀಗೆ ಈ ಅವಿಭಕ್ತ ಕುಟುಂಬವು ಎಲ್ಲ ವ್ಯವಸ್ಥೆಯನ್ನು ಹೊಂದಿರುತ್ತದೆ.
ನಾನು ಈ ಮನೆಯ ಒಡತಿಯಾಗಿದ್ದು ನನ್ನ ಎಲ್ಲ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತೇನೆ.
ನಾನು ಮನೆಯ ಹಿರಿಮಗ ಆಗಿದ್ದು ನನ್ನದೇ ಆದಂಥ ಜವಾಬ್ದಾರಿಯನ್ನು ನಾನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತೇನೆ.
ನಾನು ಎರಡನೇ ಮಗ ಆಗಿ ನನ್ನ ತಂದೆಗೆ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿಕೊಡುತ್ತೇನೆ.
ನನ್ನ ತಂದೆಗೆ ಮೂರನೇ ಮಗನಾಗಿದ್ದು ನನ್ನ ಕೆಲಸ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತೇನೆ.
ನಾನು ಮನೆಯ ಹಿರಿಯ ಸೊಸೆಯಾಗಿ ನಿರ್ವಹಿಸುತ್ತೇನೆ ಎಲ್ಲ ಕೆಲಸವನ್ನು.
ನಾನು ಈ ಮನೆಯ ಎರಡನೇ ಸೊಸೆಯಾಗಿ ಕೆಲಸಗಳನ್ನು ಎಲ್ಲ ನಿರ್ವಹಿಸುತ್ತೇನೆ.
ನಾನು ಮನೆಯ ಕಿರಿ ಸೊಸೆಯಾಗಿ ನಾನು ಎಲ್ಲ ಕೆಲಸವನ್ನು ನಿರ್ವಹಿಸುತ್ತೇನೆ.
ಹೀಗೆ ಭಾರತೀಯ ಪಾರಂಪರಿಕ ವ್ಯವಸ್ಥೆಯಲ್ಲಿ ಕುಟುಂಬವು ಒಂದು ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿಕೊಳ್ಳುತ್ತದೆ ಎನ್ನುವಂತಹ ವಿಷಯದಲ್ಲಿ ಆ ಕುಟುಂಬದ ಪ್ರಕಾರಗಳಲ್ಲಿ ನಾವು ಎರಡು ಪ್ರಕಾರಗಳನ್ನು ನೋಡ್ತೀವಿ. ಒಂದು ಅವಿಭಕ್ತ ಕುಟುಂಬ, ಇನ್ನೊಂದು ವಿಭಕ್ತ ಕುಟುಂಬ ಅಂತ ನೋಡ್ತೀವಿ. ಈ ಅವಿಭಕ್ತ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಇದನ್ನು ಬಹಳ ನೀಟಾಗಿ ನಿರ್ವಹಿಸಿದ್ದಾರೆ. ಇಲ್ಲಿ ಎರಡಕ್ಕಿಂತ ಹೆಚ್ಚು ತಲೆಮಾರುಗಳನ್ನು ಹೊಂದಿರುವಂತಹ ಒಂದು ಕುಟುಂಬಕ್ಕೆ ನಾವು ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಅಂದ್ರೆ ಒಂದನೇ ತಲೆಮಾರು ಈ ಹಿರಿಯ ಅಜ್ಜ ಅಜ್ಜಿ ಅಥವಾ ತಂದೆ ತಾಯಿ, ಹಾಗೆಯೇ ಎರಡನೇ ತಲೆಮಾರುಗಳಲ್ಲಿ ಈ ಮೂರು ಜನ ಗಂಡು ಮಕ್ಕಳು, ಮೂರನೇ ತಲೆಮಾರಲ್ಲಿ ನೋಡ್ತಾ ಹೋದಾಗ ಹಿಂದ್ಗಡೆ ನಿಂತುಕೊಂಡಿರುವಂತಹ ಹಾಗೂ ಇಲ್ಲಿ ಕುಳ್ಕೊಂಡಿರುವಂತಹ ಈ ಮಕ್ಕಳನ್ನ ಮೊಮ್ಮಕ್ಕಳು, ಹೀಗೆ ರಕ್ತ ಸಂಬಂಧಗಳಿಂದ ಕೂಡಿರುವಂತಹ ಒಂದೇ ಸೂರಿನಡಿ ಇವರು ವಾಸ ಆಗಿದ್ರು ಅನ್ನೋದಾದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಅವಿಭಕ್ತ ಕುಟುಂಬ ಅಂತ ನಾವು ನೋಡ್ತಾ ಹೋಗ್ತೀವಿ ಅಲ್ವಾ? ನಂತರದಲ್ಲಿ ವಿಭಕ್ತ ಕುಟುಂಬದಲ್ಲಿ ನಾವು ಈ ರೀತಿಯಾದಂತಹ ಎರಡಕ್ಕಿಂತ ಹೆಚ್ಚು ತಲೆಮಾರುಗಳನ್ನು ನಾವು ನೋಡ್ಲಿಕ್ಕೆ ಆಗೋಂಗಿಲ್ಲ. ಅಲ್ಲಿ ತಂದೆ ತಾಯಿ ಮತ್ತು ಮಕ್ಕಳು ಇಷ್ಟೇ ಒಂದು ಎರಡು ತಲೆಮಾರುಗಳನ್ನು ಮಾತ್ರ ಹೊಂದಿ ಒಂದು ಸೂರಿನಡಿ ವಾಸ ಆಗಿದ್ರೆ ಅದಕ್ಕೆ ನಾವು ಎಂತ ಕುಟುಂಬ ಅಂತ ಕರಿತೀವಿ? ವಿಭಕ್ತ ಕುಟುಂಬ ಅಂತ ನಾವು ಕರಿತೀವಿ. ಹಾಗಾದ್ರೆ ಇದು ಯಾವ ಕುಟುಂಬ? ಎರಡು ತಲೆಮಾರುಗಳಿದ್ರೆ ವಿಭಕ್ತ ಕುಟುಂಬ ಅಂತ ನಾವು ಕರಿತೀವಿ.
ಕುಟುಂಬದಲ್ಲಿ ಎರಡು ಪ್ರಕಾರಗಳು. ಅದರಲ್ಲಿ ಒಂದು ಅವಿಭಕ್ತ ಕುಟುಂಬ, ಒಂದು ವಿಭಕ್ತ ಕುಟುಂಬ. ಈಗ ಅವಿಭಕ್ತ ಕುಟುಂಬದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ವಿಭಕ್ತ ಕುಟುಂಬದ ಬಗ್ಗೆ ತಿಳಿದುಕೊಳ್ಳೋಣ. ವಿಭಕ್ತ ಕುಟುಂಬವೆಂದರೆ ಎರಡು ತಲೆಮಾರುಗಳನ್ನು ಮಾತ್ರ ಹೊಂದಿರುವ ಕುಟುಂಬಕ್ಕೆ ವಿಭಕ್ತ ಕುಟುಂಬ ಎಂದು ಕರೆಯುತ್ತೇವೆ. ಅಂದರೆ ನಾನು, ನನ್ನ ಪತ್ನಿ ಹಾಗೂ ನನ್ನ ಮಕ್ಕಳು ಅಷ್ಟೇ. ಹೀಗೆ ಎರಡು ತಲೆಮಾರುಗಳನ್ನು ಹೊಂದಿರುವ ಕುಟುಂಬಕ್ಕೆ ವಿಭಕ್ತ ಕುಟುಂಬ ಎಂದು ಕರೆಯುತ್ತೇವೆ. ನಾವು ಈಗ ವಿಭಕ್ತ ಕುಟುಂಬದ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಒಂದು, ಆಧುನಿಕತೆ. ಎರಡು, ಸಂಕೀರ್ಣತೆ. ಮೂರು, ಚಿಕ್ಕ ಗಾತ್ರ. ನಾಲ್ಕನೇದು, ಸಡಿಲ ಸಾಮಾಜಿಕ ನಿಯಂತ್ರಣ. ಸದಸ್ಯರ ಹೆಚ್ಚಿನ ಸ್ವಾತಂತ್ರ್ಯ. ಇವು ವಿಭಕ್ತ ಕುಟುಂಬದ ಲಕ್ಷಣಗಳಾಗಿವೆ. ಹಾಗಾದರೆ ನಾವು ಈವರೆಗೆ ವಿಭಕ್ತ ಕುಟುಂಬದ ಬಗ್ಗೆ ತಿಳಿದುಕೊಂಡಿದ್ದೇವೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯೊಳಗ ನಾವು ಕುಟುಂಬ ಎಂದರೇನು, ಕುಟುಂಬದ ಪ್ರಕಾರಗಳು, ಆ ಕುಟುಂಬದ ಪ್ರಕಾರಗಳಲ್ಲಿ ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬ ಅನ್ನೋದಿದೆ. ಆ ಅವಿಭಕ್ತ ಕುಟುಂಬದ ಬಗ್ಗೆ ಎಲ್ಲ ಸದಸ್ಯರು, ಮನೆಯ ಸದಸ್ಯರು ಕೂತ್ಕೊಂಡ್ಬಿಟ್ಟು ಅದರ ಬಗ್ಗೆ ಮಾಹಿತಿಯನ್ನು ತಮಗೆ ತಿಳಿಸಿದ್ದಾರೆ. ಹಾಗೆಯೇ ಈಗ ವಿಭಕ್ತ ಕುಟುಂಬದ ಕುರಿತಾಗಿ ತಮಗೆ ತಿಳಿಸಿದ್ದಾರೆ. ಈ ವಿಭಕ್ತ ಕುಟುಂಬದಲ್ಲಿ ಗಂಡ ಹೆಂಡತಿ ಒಂದು ತಲೆಮಾರು, ಮಕ್ಕಳು ಎರಡು ತಲೆಮಾರು, ಹೀಗೆ ಎರಡೇ ತಲೆಮಾರುಗಳನ್ನು ಹೊಂದಿರುವಂತಹ ಒಂದು ಕುಟುಂಬಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ವಿಭಕ್ತ ಕುಟುಂಬ ಅಂತ ಕರಿತೀವಿ ಅನ್ನೋದನ್ನ ಮಕ್ಕಳು ತುಂಬಾ ಚೆನ್ನಾಗಿ ಅದನ್ನ ಒಂದು ಚಟುವಟಿಕೆ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಅವಿಭಕ್ತ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅದು ಹೇಗಿರುತ್ತೆ, ಒಂದೇ ಸೂರಿನಡಿಗೆ ವಾಸ ಮಾಡೋದ್ರಿಂದ ಎಂತಹ ಜೀವನ ಆಗುತ್ತೆ, ಅನ್ನೋದಕ್ಕೆ ಒಂದು ಸಣ್ಣದಾದಂತಹ ಒಂದು ವಿಡಿಯೋವನ್ನು ನೋಡೋಣ. ಅದಕ್ಕೊಂದು ಕಡೆ ಹೇಳ್ತೇವೆ ನಾವು ಉತ್ತರ ಕರ್ನಾಟಕದಲ್ಲಿ ಕೂಡಿ ಬಾಳಿದರೆ ಸ್ವರ್ಗದಾಗಿನ ಸುಖ ಇಲ್ಲೇ ಸಿಗುತ್ತದೆ ಎನ್ನುವಂತಹ ಒಂದು ಏನು ನಾಣ್ಣುಡಿ ಇದೆಯೋ ಆ ಒಂದು ಹಾಡನ್ನ, ಆ ಒಂದು ವಿಷಯವನ್ನ ಒಂದು ಹಾಡಿನ ಮೂಲಕ ತಿಳ್ಕೊಳ್ಳೋಣ. ಓಕೆನಾ?
ಸಿಗತೈತಿ. ಲೋಕುರ ನರಸಿಂಹನವರ ಮನಿತನ ನೋಡಿದ್ರ ತಿಳಿತೈತಿ. ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕುರ ನರಸಿಂಹನವರ ಮನಿತನ ನೋಡಿದ್ರ ತಿಳಿತೈತಿ. ಲೋಕುರ ನರಸಿಂಹನವರ ಮನಿತನ ನೋಡಿದ್ರ ತಿಳಿತೈತಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ.
ಹೇಳುವೆ 16ನೇ ಶತಮಾನದಾಚಿ ಕಡೆ ಆದಂತ ಹಕೀಕತಿ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲಾ ಹಾತಕಲಂಗಡ ಅಂತ ಊರೈತಿ. ನಾಲ್ಕು ಮಂದಿ ಅಣ್ಣ ತಮ್ಮ ಪೈಲ್ವಾನರಿದ್ದರಲ್ಲೇ ಹಿಡಿಯತ್ತಿದ್ದರು ಕುಸ್ತಿ. ಭಕ್ತಿಯಿಂದ ನರಶೋಭಾ ದೇವಸ್ಥಾನದ ಪೂಜೆ ಮಾಡ್ತಿದ್ರು ದಿನಂಪ್ರತಿ.
ಒಕ್ಕಟ್ಟಿನಿಂದ ಬಾಳಿದರ ಸ್ವರ್ಗದಾನ ಸುಖ ಇಲ್ಲ ಸಿಗತೈತಿ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ.
ಸಾಂಗ್ಲಿ ಒಳಗ ಆಗದೆ ಸಾಯಿಯವರ ದರ್ಬಾರ ಮಸ್ತಿತ್ತಿ. ಭೂಮಿಯ ಕಾಲಾಗದೆ ಸಾರ್ಗೂ ಇವರಿಗೂ ವರ್ಮ ಬೆಳದಿತ್ತಿ. ಇವ್ರನ್ನ ಹೊಡಿಯಕ ಹಗ್ಲಿ ರಾತ್ರಿ ಸರ್ದಂಡ ಇವ್ರನ್ನ ಹುಡಕತಿತ್ತಿ. ಪರಾರಿಯಾಗ್ಯಾರೋ ರಾಯಪ್ಪ ಬಾಳಪ್ಪ ನರಸಿಂಗಪ್ಪ ತ್ರಿಮೂರ್ತಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ.
ಮೂರು ಮಂದಿ ತಿರುಗುತ್ತ ಲೋಕೂರಿಗೆ ಬಂದ ದ್ಯಾಮೋನ್ ಗುಡಿಯಾಗ ಮಾಡ್ಯಾರ ವಸ್ತಿ. ನರಸಿಂಗಪ್ಪಗ ದೇವಿ ಪ್ರತ್ಯಕ್ಷ ಆಗಿ ಹೇಳತಾಳ, ರಾತ್ರಿ ಎರಡಾಗೈತಿ, ನನ್ನ ಕಂದ ಮತ್ತೆಲ್ಲಿಗೂ ಹೋಗ್ಬ್ಯಾಡಿಲ್ಲೇ ಬೆಳೆಯಲಿ ನಿನ್ನ ಕೀರ್ತಿ. ನಿನ್ನ ವಂಶ 1000 ವರ್ಷ ಕೂಡಿ ಬಾಳಲಿ ಅಂದಾಳು ಮಾಯಿ ಕಾರ್ತಿ.
ಒಕ್ಕಟ್ಟಿನಿಂದ ಬಾಳಿದರ ಸ್ವರ್ಗದಾನ ಸುಖ ಇಲ್ಲ ಸಿಗತೈತಿ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ.
ರಾತ್ರಿ ಆದ ಕತಿ ಮುಂಜಾನೆ ನಂದಿರಿಗೆ ತಿಳಿಸ ತಾನು ಮಾಹಿತಿ. ಎಲ್ಲಿಗೂ ಹೋಗುವುದು ಬೇಡ, ಇದ ಊರಾಗಿರುನು, ಇಲ್ಲಿಗೆ ವನವಾಸ ಮುಗದೋತಿ. ಬರುವ ಹಿಂಬಾಲೆ ಸ್ವಲ್ಪ ಬಂಗಾರ ತಂದಿದ್ರು ಬಾಳೆ ಮಾಡಾಕನ ಕುಲ.
ದ್ಯಾಮವ್ವನ ಗುಡಿಯ ಹತ್ರ ಮನೆಯ ಕಟ್ಟ್ಯಾರ ನೋಡಿದಂಗೋ ಜೈನ ಬಸ್ತಿ. ದ್ಯಾಮವ್ವನ ಗುಡಿಯ ಹತ್ರ ಮನೆಯ ಕಟ್ಟ್ಯಾರ ನೋಡಿದಂಗೋ ಜೈನ ಬಸ್ತಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತೆ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ.
ದೊಡ್ಡವ್ರಿಬ್ಬರ ಲಗ್ನ ಅಲ್ಲೇ ಆಗಿತ್ತವ್ರ ಕುಟುಂಬ ಅಲ್ಲೇ ಉಳಿತಿ. ನರಸಿಂಗಪ್ಪಗ ಲಗ್ನ ಮಾಡಾಕ್ ನಿಂತಾರ ಕನ್ಯಾ ಸೋದ ನಡದೈತಿ. ಗರ್ಗದ ಕುರ್ಕುರಿ ಅವರ ಮನೆಯ ಕನ್ಯಾ ತಗದಾರೋ ಹೆಸರು ಸುಮತಿ. 1642 ಮಾರ್ಚ ತಿಂಗಳದೊಳಗ ಲಗ್ನಾತಿ. 1642 ಮಾರ್ಚ ತಿಂಗಳದೊಳಗ ಲಗ್ನಾತಿ.
ಒಕ್ಕಟ್ಟಿನಿಂದ ಬಾಳಿದರ ಸ್ವರ್ಗದಾನ ಸುಖ ಇಲ್ಲ ಸಿಗತೈತೆ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ.
ನರಸಿಂಗಪ್ಪಗ ಏಳ ಮಕ್ಕಳು ಹುಟ್ಟ್ಯಾರ ಕೇಳ್ರಿ ಇನ್ನು ಮುಂದ ಅವರ ಕತಿ. ಒಂದ ಗಿಡಕ್ಕ ಅವರ ಬಳ್ಳಿ ಹಬ್ಬಿ ಫಲ ಸಾಕಷ್ಟ ಆಗೈತಿ. ಈಗ ಸದ್ಯ 400 ಮಂದಿ ಅವರ ಮನಿತನದೊಳಗೈತಿ. 400 ಮಂದಿ ಕೂಡಿ ಇರಬೇಕಾದ್ರ ಹೆಂಗಿರ್ಬೇಕವರ ಪ್ರೀತಿ. 400 ಮಂದಿ ಕೂಡಿ ಇರಬೇಕಾದ್ರ ಹೆಂಗಿರಬೇಕವರ ಪ್ರೀತಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತೆ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತೆ.
ಜಗತ್ತಿನ ಇತಿಹಾಸದೊಳಗ ನರಸಿಂಗನವರ ಮನಿ ಹೆಸರ ಬರದೈತಿ. BBC ಸಂಸ್ಥಾದಿಂದ 8 ದೇಶದ ಜನ ಇವರ ಮನಿ ನೋಡಕ್ ಬಂದೈತಿ. 8 ದೇಶದ ಜನ 18 ದಿನ ಇವ್ರ ಮನಿ ಶೂಟಿಂಗ್ ಮಾಡೈತಿ. ಜಗತ್ತಿನೊಳಗ ಇದೊಂದ ಇಂಥ ಮನಿತನಂತ ಜಗತ್ತಿಗೆ ಹೇಳೈತಿ. ಜಗತ್ತಿನೊಳಗ ಇದೊಂದ ಇಂಥ ಮನಿತನಂತ ಜಗತ್ತಿಗೆ ಹೇಳೈತಿ.
ಒಕ್ಕಟ್ಟಿನಿಂದ ಬಾಳಿದರ ಸ್ವರ್ಗದಾನ ಸುಖ ಇಲ್ಲ ಸಿಗತೈತೆ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತೆ.
4 ಬೋರ್ 170 ಎಕರೆ ಅವ್ರ ಮನಿ ಜಮೀನ್ ಐತಿ. 60 ಆಕಳ 70 ಎಮ್ಮಿ ಒಂದ ಸ್ವಂತ ಹಾಲಿನ ಡೈರಿ ಐತಿ. 10 ಜೋಡಿ ಎತ್ತು 2 ಟ್ರ್ಯಾಕ್ಟರ್ ಒಂದು ಕಬ್ಬಿನ ಗಾಣ ಐತಿ. ಎಣ್ಣಿ ಗಾಣ ಹಿಟ್ಟಿನ ಗಿರಣಿ ಅವರ ಮನಿ ಕಾಲ ಬೀಸುತ್ತೈತಿ. ಎಣ್ಣಿ ಗಾಣ ಹಿಟ್ಟಿನ ಗಿರಣಿ ಅವರ ಮನಿ ಕಾಲ ಬೀಸುತ್ತೈತಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತೆ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತೆ.
ಒಂದ ದಿವಸಕ್ಕ 2 ಕ್ವಿಂಟಲ್ ಜ್ವಾಳ ಇವರ ಮನೆ ತನಕ ಬೇಕು ಬರತಿ. ಬ್ಯಾಸರಿಲ್ಲದೆ ಅಡಿಗೆ ಮಾಡ್ತಾರ ಹೆಣ್ಮಕ್ಳ ಪದ್ಧತಿ ಚಂದ ಐತಿ. ಒಂದ ಹೊಟ್ಟಿಲೆ ಹುಟ್ಟಿ ಬಂದವ್ರಕ್ಕಿಂತ ಹೆಚ್ಚೈತಿ ಹೆಣ್ಮಕ್ಳ ರೀತಿ ನಡತಿ. ಬೆಳಗಿನ 6 ಗಂಟೆಗೆ ಅವರ ಮನಿ ಒಳಗ ಬಿಸಿ ಊಟ ಚಾಲು ಆಗಿರ್ತೈತಿ. ಬೆಳಗಿನ 6 ಗಂಟೆಗೆ ಅವರ ಮನಿಯಾಗ ಬಿಸಿ ಊಟ ಚಾಲು ಆಗಿರ್ತೈತಿ.
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತೆ. ಲೋಕುರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತೆ.
ಲಗ್ನ ಮಾಡ್ತಾರ ಒಂದ ಸರತಿಗೆ 20ರಿಂದ 25 ಜತಿ. ಒಂದೇ ವಾರ್ಗಿ ಅವರು ಅದ ಮನಿ ಒಳಗ ಒಬ್ಬರಿಗೊಬ್ಬರು ದೋಸ್ತಿ. ಜಗಳ ಅನ್ನೋದು ಅವರ ಮನಿ ಹತ್ರ ಸುಳದಿಲ್ಲ ಅಂತ ಪ್ರೇಮ ಪ್ರೀತಿ. 9 ಮಂದಿ ಹಿರಿಯರ ಹಿರಿಯತನದೊಳಗ ಇವರ ಮನಿತನ ನಡಿತೈತಿ. 9 ಮಂದಿ ಹಿರಿಯರ ಹಿರಿಯತನದೊಳಗ ಇವರ ಮನಿ.
ಕೂಡಿ ಬಾಳಿದರ.
ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋವನ್ನು ತಾವು ನೋಡಿದ್ರಿ. ಲೋಕುಲ ಮನೆತನ ಅನ್ನುವಂಥದ್ದು ಧಾರವಾಡ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಅಲ್ಲಿ 400 ಸದಸ್ಯರನ್ನೊಳಗೊಂಡಂಥ ಒಂದು ಬಹುದೊಡ್ಡದಾಗಿರುವಂಥ ಒಂದು ಅವಿಭಕ್ತ ಕುಟುಂಬ. ಇತ್ತೀಚಿನ ದಿನಮಾನಗಳೊಳಗೆ ಇಂತಹ ಅವಿಭಕ್ತ ಕುಟುಂಬಗಳು ಏಕೆ ಕಣ್ಮರೆ ಆಗ್ತಿದಾವ ಅಂತಂದ್ರೆ, ಒಂದು ಸ್ವಾತಂತ್ರ್ಯಕ್ಕಾಗಿ ಮತ್ತು ಆಧುನಿಕತೆಯ ಬೆಳೆದಂತೆ ಈ ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗ್ತಾ ಇದ್ದಾವೆ. ಅವಿಭಕ್ತ ಕುಟುಂಬಗಳು ಹೆಚ್ಚಾಗಬೇಕಾಗಿದೆ. ಸಮಾಜದಲ್ಲಿನ ವ್ಯವಸ್ಥೆಯೊಳಗೆ ಅವಿಭಕ್ತ ಕುಟುಂಬಗಳಿರಬೇಕು. ಆದರೆ ಇವತ್ತಿನ ಆಧುನಿಕ ಸಂಕೀರ್ಣತೆಗೆ ಹೋದಂತೆಲ್ಲ ವಿಭಕ್ತ ಕುಟುಂಬಗಳು ಹೆಚ್ಚಾಗ್ತಾ ಇದ್ದಾವೆ. ಆದರೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಬನ್ನಿ, ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಒಂದು ಹಿರಿಯ ತಲೆ ಕುಮಾರ್ ಧನಂಜಯ್ ಹಾಗೆಯೇ ಧರ್ಮಪತ್ನಿಯಾಗಿ ನಯನ ಅತ್ಯುತ್ತಮವಾಗಿ ಈ ಒಂದು ಅವಿಭಕ್ತ ಕುಟುಂಬದಲ್ಲಿ ತಮ್ಮ ಪಾತ್ರವನ್ನು ತಾವು ನಿರ್ವಹಿಸಿದ್ದಾರೆ. ಅದೇ ರೀತಿಯಾಗಿ ಮಕ್ಕಳಾಗಿ ಮತ್ತು ಸೊಸೆಯಂದಿರಾಗಿ ನಿಂತುಕೊಳ್ಳಿ, ಬನ್ನಿ. ಇವರಿಗೆ 3 ಜನ ಗಂಡು ಮಕ್ಕಳು, ಹಾಗೆಯೇ ಅವರಿಗೆ 3 ಜನ ಸೊಸೆಯಂದಿರು. ಮೇಲೆ ಬನ್ನಿ, ನಾವು ನೋಡ್ತಾ ಹೋಗ್ತೀವಿ, ಬನ್ನಿ. ಓಕೆ, ಇಲ್ಲಿ 3 ಜನ ಸೊಸೆಯಂದಿರಿದ್ದಾರೆ. ಹಾಗೆಯೇ ಅವರಿಗೆ 3 ಮಂದಿ ಮಕ್ಕಳಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಹಾಗೆಯೇ ಅವರಿಗೆ ಮೊಮ್ಮಕ್ಕಳು 10 ಜನ ಮೊಮ್ಮಕ್ಕಳನ್ನು ನಾವು ಕಾಣಬಹುದು. ಬನ್ನಿ, ಕಾಣಲ್ಲ ಇದ್ದೀರ. ಈ ರೀತಿಯಾಗಿರುವಂತಹ ಕುಟುಂಬ ನಾವು ಇಲ್ಲಿ ನೋಡಬಹುದು. ಅತ್ಯುತ್ತಮವಾಗಿ ಈ ಒಂದು ಕುಟುಂಬ ಪಾಠವನ್ನು ಒಂದು ನಿದರ್ಶನದ ಮೂಲಕ ಮಾಡಿರುವಂತಹ ನನ್ನ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಕುಟುಂಬ ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.